A one T V news ವೀಕ್ಷಕರಿಗೆ ಸ್ವಾಗತ. SSLC ಟಾಪರ್ಸ್!ಅಭಿನಂದನೆ ಸಲ್ಲಿಸಿದ ನಳಂದ ವಿದ್ಯಾಮಂದಿರ ಶಾಲೆಯ ಆಡಳಿತ ಮಂಡಳಿ. ಚಿಂತಾಮಣಿ ನಗರದ ಸೊಣ್ಣಶೆಟ್ಟಹಳ್ಳಿ ಬಡಾವಣೆಯಲ್ಲಿರುವ ಪ್ರತಿಷ್ಠಿತ ಶ್ರೀ ನಳಂದ ವಿದ್ಯಾ ಮಂದಿರ ಶಾಲೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಹತ್ತನೇ ತರಗತಿಯ ವಿದ್ಯಾರ್ಥಿಗಳ ಫಲಿತಾಂಶ ಇತ್ತೀಚೆಗೆ ಹೊರಬಿದ್ದಿದ್ದು, ಜ್ಯೋತಿ ಎವಿ ಆರುನೂರ ಮೂರು ಅಂಕ ಪಡೆದಿದ್ದು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾಳೆ. ಬಿಂದು ಶ್ರೀ ಎಸ್, ವೈಷ್ಣವಿ ಆರ್, ಉಸ್ಮಾ ಸುಹಾನ ಶೇಕಡ ತೊಂಬತ್ತೈದರಷ್ಟು, ಭಾವನಾ ಎವಿ, ಹರ್ಷಿತಾ ಪಿ ಶೇಕಡ ತೊಂಬತ್ಮೂರರಷ್ಟು, ರಿತಿಕ್ ಸಿಂಗ್, ಗಣೇಶ್ ಜೆ ಶೇಕಡ ತೊಂಬತ್ತೊಂದರಷ್ಟು, ಜಾಹ್ನವಿ ಎನ್ ಶೇಕಡ ತೊಂಬತ್ತು, ಪ್ರಣವಿ ಆರ್, ಗಂಗೋತ್ರಿ ಆರ್, ಸಾಧು ಸಿಂಗ್ ಎಂಬತ್ತೆಂಟು ಶೇಕಡದಷ್ಟು, ಸುದರ್ಶನ್ ಆರ್ ಎಂಬತ್ತಾರು ಶೇಕಡ, ನಮೀಶಾ ಎಬಿ ಎಂಬತ್ನಾಲ್ಕು ಶೇಕಡ, ಲೇಖಶ್ರೀ ಸಿಎಂ ಎಂಬತ್ತೊಂದು ಶೇಕಡ ಪಡೆದು ಒಟ್ಟಾರೆಯಾಗಿ ಹದಿನೈದು ಡಿಸ್ಟಿಂಕ್ಷನ್, ಹನ್ನೆರಡು ಪ್ರಥಮ ದರ್ಜೆ, ನಾಲ್ಕು ದ್ವಿತೀಯ ದರ್ಜೆ ಪಡೆದಿದ್ದು ಒಟ್ಟಾರೆಯಾಗಿ ಶಾಲೆಗೆ ಶೇಕಡ ತೊಂಬತ್ತೊಂದು ಶೇಕಡದಷ್ಟು ಫಲಿತಾಂಶ ಬಂದಿದೆ. ತೃತೀಯ ಭಾಷೆಯಲ್ಲಿ ನೂರು ಅಂಕಕ್ಕೆ ನೂರು ನಾಲ್ಕು ವಿದ್ಯಾರ್ಥಿಗಳು, ಆಂಗ್ಲ ಭಾಷೆಯಲ್ಲಿ ಎರಡು ವಿದ್ಯಾರ್ಥಿಗಳು, ಸಮಾಜ ವಿಜ್ಞಾನ ವಿಷಯದಲ್ಲಿ ಎರಡು ವಿದ್ಯಾರ್ಥಿಗಳು ನೂರು ಅಂಕಕ್ಕೆ ನೂರನ್ನ ಗಳಿಸಿದ್ದಾರೆ. ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಾಲೆಯ ಆವರಣದಲ್ಲಿ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರಾದ ಎಸ್ ಗೋಪಾಲಕೃಷ್ಣ, ಕಾರ್ಯದರ್ಶಿ ಜಿಎಸ್ ಶಿವಪ್ರಕಾಶ್ ರಾವ್, ಖಜಾಂಚಿ ಎಸ್ ವಿಜಯಕುಮಾರ್ ಹಾಗೂ ಮುಖ್ಯೋಪಾಧ್ಯಾಯರಾದ ಡಿಎನ್ ನಾಗರತ್ನ, ಶಾಲಾ ಸಿಬ್ಬಂದಿ ನಾರಾಯಣಸ್ವಾಮಿ ಬಿವಿ, ಚೌಡಾರೆಡ್ಡಿ ಎನ್, ಮೋಹನ ಮುರಳಿ, ಮಮತಾ ಬಿಕೆ, ವನಿತಾ ಆರ್, ರಾಜೇಶ್ವರಿ ಇ, ರಘುನಾಥ R, Renuka M, Anita V, Jyothi M, Swapna V, Roshni T, Padmavathamma S, Tabassum Sultana, Manjula M, Vijayalakshmi E, Ramu ಇವರು ಅಭಿನಂದನೆಗಳನ್ನು ಸಲ್ಲಿಸಿದರು.
ನಂತರ.
ಕ್ಲಾಪ್ಸ್.
ಪಾಪ ನೀನು ಬನ್ನಿ ನಾರಾಯಣ ಸ್ವಾಮಿ ಈ ಕಡೆ. ಬನ್ನಿ, ನಿಮ್ಮ ಹತ್ರ ಬನ್ನಿ. ಓಕೆ, thank ನಿಂತ್ಕೊಳ್ಳಿ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಆಯಮ್ಮನ ಜೊತೆ ಕಳಿಸಿ. ಮೇಡಮ್ ಮೇಡಮ್ ಬರ್ತಾರೆ. ಬಾಮ ಈ ಕಡೆ. ಬ್ಯಾಗಿಲ್ವಾ? ಇವ್ರ ಪೇರೆಂಟ್ಸ್ ಯಾರಿಲ್ವಾ? ಬನ್ನಿ. ರೈಸ್. ಹಂಗೆ ನಿಂತ್ಕೊಳ್ಳಿ.
ಬನ್ನಿ.
ಓಕೆ ಬಾಮ.
ನೇ ಹೋಗಿ.
ಬೇರಮ್ಮ, ಹಾಕಿ ಬಾಮ. ಬನ್ನಿ ಸರ್, ಹಿಂಗೆ ಆ ಕಡೆ ಬನ್ನಿ ನೀವು.
ಹ್ಞೂ, ಸರ್ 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 ಹಂಗೆ ನೋಡಿ. ಫೋಟೋ ಪಿಚ್ಚ.
ಇಲ್ಲಿ ಬಾಮ ಮುಂದಕ್ಕೆ.
ಹ್ಞೂ ಸರ್.
ಪೇರೆಂಟ್ಸ್ ಎಲ್ಲ ಹೋಗ್ತಾರೆ, ಟೀಚರ್ಸ್, ಸ್ಟಾಫ್.
ಫೋನ್ ಮಾಡೋದು ಒಂದು ನಿಮಿಷ.
ನಾನು ಸಿಕ್ಸ್ not three marks ತೊಗೊಂಡಿದ್ದೀನಿ. ನಾನು ಶ್ರೀ ನಳಂದ ವಿದ್ಯಾಮಂದಿರಲ್ಲಿ ಓದಿದ್ದೀನಿ. ನನ್ನ ಇಷ್ಟು ಮಾರ್ಕ್ಸ್ ಕರ ಬರೋಕ್ಕೆ ಕಾರಣ ಮಾತ್ರ ಟೀಚರ್ಸೇ. ಅವ್ರ ಸಪೋರ್ಟ್ ಇಲ್ಲ ಅಂದರೆ nothing is possible. Include my dedication is also there. ನನ್ನ ಡೆಡಿಕೇಶನ್ ಕೂಡ ಅಷ್ಟೇ ಇದೆ. ಟೀಚರ್ಸ್ ಸಪೋರ್ಟ್ ಚೆನ್ನಾಗಿ ಕೊಡ್ತಾರೆ. ನಾವು ಎಚ್ ಆರ್ ಮ್ಯಾಮ್ ಕೂಡ ಚೆನ್ನಾಗಿ ಕೊಡ್ತಾರೆ. ಈ ಸ್ಕೂಲ್ ಫ್ಯಾಕಲ್ಟಿ ಮಾತ್ರ ಚೆನ್ನಾಗಿದೆ. ಅಷ್ಟು ಸಪೋರ್ಟ್ I think ನಮ್ಮ ಹೋಮ್ ಎನ್ವಿರಾನ್ಮೆಂಟ್ ಆದರೆ ಇಲ್ಲಿ ಸಿಗುತ್ತೆ. ನಾನು ಇಷ್ಟು ಮಾರ್ಕ್ಸ್ ತೊಗೊಳಕ್ಕೆ ಮಾತ್ರ ರೀಸನ್ ಮಾತ್ರ ಟೀಚರ್ಸೇ.
ನಾವು ಫಸ್ಟು ಫಸ್ಟಿಂದ ಇಲ್ಲೇ ಓದಿಸಿದ್ದೀವಿ. ಆವಾಗಿಂದ ನಮ್ಗೆ ಏನಾನ ಹೆಲ್ಪ್ ಮಾಡಿದರು, ನಾವೇನಾನ ಹೆಲ್ಪ್ ಮಾಡಿದರು ಅಡ್ಜಸ್ಟ್ ಮಾಡಿಕೊಂಡು ನಾವು ಚೆನ್ನಾಗಿ ಹುಡುಗರನ್ನ ನೋಡಿಕೊಂಡು ಅವ್ರಿಗೇನು ಸೌಲಭ್ಯ ಬೇಕೋ ಅದೆಲ್ಲ ಕೊಟ್ಬಿಟ್ಟು ನಾವು ಕಳಿಸ್ತಾ ಇದ್ದೀವಿ. ನಾವು ಹಳ್ಳಿ ಕಡೆಯಿಂದ ಇವ್ರನ್ನ ಕಳಿಸಿದ್ದು. ಪರವಾಗಿಲ್ಲ, ಇಷ್ಟು ಮಾತ್ರ ಓದಿದ್ದಾರೆ.
ಯಾವ ಊರು?
ಆಲಪಲ್ಲಿ ನಮ್ಮದು.
ಹಾಂ.
ನಳಂದ ವಿದ್ಯಾಮಂದಿರದಲ್ಲಿ ಮಗಳು ಜಾಹ್ನವಿ ನೈಂಟಿ ಪರ್ಸೆಂಟ್ ತೆಗೆದಿದ್ದಾಳೆ. ಈ ಸ್ಕೂಲ್ ಬಗ್ಗೆ ಹೇಳಬೇಕಂದ್ರೆ ಅದ್ಭುತವಾಗಿದೆ. ಈ ಫೀಸಸ್ ಸಹ ಅಷ್ಟೇ, ನಮಗೆ ಅನುಕೂಲವಾಗಿ ಅವ್ರು ತೊಗೊಳ್ತಾರೆ. ಮೇಡಮ್ ತುಂಬ ಅದ್ಭುತವಾಗಿ ಅವರು ಸಪೋರ್ಟಿಂಗ್ ಆಗಿ ನಿಂತ್ಕೊಂಡು ಮಕ್ಕಳನ್ನ ಒಂದು ಒಳ್ಳೆ ಸ್ಥಿತಿಗೆ ತಂದಿದ್ದಾಳೆ. ಈ ಒಂದು ಪರ್ಸೆಂಟೇಜ್ ಎಲ್ಲ ಮಕ್ಕಳು ಇರೋರು ತೆಗಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಹಾರೈಕೆ. ಈ ಸ್ಕೂಲ್ ಬಗ್ಗೆ ಹೇಳ್ಬೇಕು, ಇನ್ನೂ ಹೆಚ್ಚಾಗಿ ಇರುವಂಥ ಮಕ್ಕಳು ಹೆಚ್ಚಾಗಿ ಚೆನ್ನಾಗಿ ಮಾರ್ಕ್ಸ್ ತೆಗಿಲಿ ಅಂತ ನಾವು ಭಾವಿಸ್ತೀವಿ. Thank you so much.
ನಮ್ಮ ಮಗಳು ಫೈವ್ ನೈಂಟಿ ತ್ರೀ ಮಾರ್ಕ್ಸ್ ತೊಗೊಂಡಿದ್ದಾಳೆ. ನಳಂದ ಸ್ಕೂಲಲ್ಲಿ ಒಳ್ಳೆ ಎಜುಕೇಷನ್ ಇದೆ. ಅವಳ ಎಫರ್ಟ್ ಇದೆ. ಹಂಗೆ ಟೀಚರ್ಸು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಆ ಪರ್ಸೆಂಟೇಜ್ ಕಾರಣಕ್ಕೆ ಟೀಚರ್ಸೇ ಸಪೋರ್ಟ್ ಚೆನ್ನಾಗಿ ಮಾಡಿದ್ದಾರೆ. ಅವರು ಹಂಗೆ ಓದಿದ್ದಾರೆ ಸರ್.
ಹೇಳಿ ಮೇಡಮ್.
ನಮಸ್ತೆ, ನಾವು ಹಳ್ಳಿ ಕಡೆಯವರು ಸರ್. ನಾವು ರೈತರ ಮಕ್ಕಳು. ನಮ್ಮ ಮಗು ಬಂದ್ಬಿಟ್ಟು ರೈತರ ಮಗು. ಇಲ್ಲಿ L K G U K ಜಿಯಿಂದ ಓದ್ತಾ ಇದೆ ನಮ್ಮ ಮಗು. ಎಸ್ ಎಲ್ ಸಿ ತನಕ ಓದಿದೆ. ಕೋಚಿಂಗ್ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಟೀಚರ್ಸು ತುಂಬ ಡೆಡಿಕೇಶನ್ ಮಾಡ್ತಾರೆ. ಅವ್ರಿಗೆ ಚೆನ್ನಾಗಿ ಹೇಳ್ಕೊಡ್ತಾರೆ. ಅವ್ರು ಏನು ತಪ್ಪಿದೆ ಅದನ್ನು ತಿದ್ದುಕೊಳ್ಳೋಕ್ಕೆ ತಿಳಿಸ್ಕೊಡ್ತಾರೆ. ಕೋಚಿಂಗ್ ಚೆನ್ನಾಗಿದೆ. ಎಲ್ಲ ಮಕ್ಕಳು ಇಲ್ಲಿ ಓದಿಸ್ಬೇಕು ಅಂತ ಕೇಳ್ಕೊತೀನಿ. ಫಸ್ಟ್ ಆಫ್ ಆಲ್ ಮಕ್ಕಳು ಎಷ್ಟು ಯಾರು ಡಲ್ಲರ್ ಇರ್ತಾರೋ ಅಂಥವ್ರನ್ನೇ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಅವ್ರನ್ನ ತುಂಬ ಹಾರ್ಡ್ ವರ್ಕ್ ಮಾಡ್ಸೋಕ್ಕೆ ತಿಳಿಸ್ಕೊಡ್ತಾರೆ. ಪ್ಲಸ್ಸು ಇಲ್ಲಿ ಸ್ಕೋರ್ ಬರಬೇಕಂದ್ರೆ ನಮ್ಮ ಮನಸ್ಸಲ್ಲಿ ಪೇರೆಂಟ್ಸೂ ಚೆನ್ನಾಗಿ ಅವ್ರಿಗೆ ಕೋಚಿಂಗ್ ಕೊಡಬೇಕು. ಎಸ್, ಪೇರೆಂಟ್ಸ್ ಜೊತೆನೂ ಮೀಟಿಂಗ್ ಇಕ್ತಾರೆ, ಮಾತಾಡ್ತಾರೆ. ಸ್ಕೂಲ್ ಕಡೆಯಿಂದ ತುಂಬ ಸೌಲಭ್ಯ ಇದೆ sir. Yes, thank you sir.
ನಮ್ಮ ಮಗು ಐನೂರ ಎಂಬತ್ತು ಮಾರ್ಕ್ಸ್ ತೆಗೆದಿದೆ ಎಸ್ ಎಸ್ ಎಲ್ಲಿ. ಈ ತೆಗಿಬೇಕು ಯಾಕಂದರೆ ಈ ಸ್ಕೂಲ್ ಚಿಕ್ಕದಾಗಿದ್ದರೂ ಸಹ, ಎಷ್ಟು ಚಿಕ್ಕ ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದಿರ್ಬೇಕಂತ. ಚಿಕ್ಕ ಸ್ಕೂಲ್ ಇದ್ರೂ ಒಳ್ಳೆಯ ವಿದ್ಯಾಭ್ಯಾಸ ಇದು ಪೋಷಕ ಇದಿದ್ದಾರೆ, ಮೇಸ್ಟರ್ ಇದ್ದಾರೆ. ಇಲ್ಲಿ ಅವ್ರಿಗೂ ಎಷ್ಟೊಂದು ಮಾರ್ಕ್ಸ್ ತೆಗಿಬೇಕಂದ್ರೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಇವ್ರಿಗೂ ಒಂದು ಅನುಕಂಪ ಇರೋದ್ರಿಂದ ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕೆ ಆಯಿತು. ನಾವು ಬರೋದಾದರೂ ಹಳ್ಳಿಗಾಡಿಂದ ಬರೋದು, ಹಳ್ಳಿಗಾಡಿಯಿಂದ ಬಂದರೂ ಪರವಾಗಿಲ್ಲ, ಇಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿದೆ.
ಆ್ಯಕ್ಚುಲಿ ನಾನು ಈ ಸ್ಕೂಲ್ ಜಾಯಿನ್ ಮಾಡಬೇಕಂತ ಒಂದು ಉದ್ದೇಶ ನನ್ನ ಮನಸ್ಸಲ್ಲಿ ಇರಲಿಲ್ಲ, ಇರೋದು ಹೇಳ್ತೀನಿ. ಆದರೆ ಊರಲ್ಲಿ ಬೇರೆ ಮಕ್ಕಳೆಲ್ಲ ಸ್ಪಂದಿಸಿದ್ರು, ಇದೇ ಸ್ಕೂಲ್ಗೆ ಜಾಯಿನ್ ಮಾಡಿ ಅಂತ. ನಮ್ಮ ನಮ್ಮ ಮಗ ಇವಾಗ ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕೆ reason first of all principal and teachers ತುಂಬ ಎನ್ಕರೇಜ್ಮೆಂಟು, ತುಂಬ ಸಪೋರ್ಟಿವು. ಆದರೂ ಇವ್ನು ಬೆಳಗ್ಗೆ twenty five kilometres, evening twenty five kilometres journey ಮಾಡಿದ್ರೂ, ತುಂಬ ಟಯರ್ಡ್ ಆದ್ರೂ ಅವನ ಎಫರ್ಟು ಅವ್ನು ತೋರಿಸಿದ್ದಾನೆ. ನಾನು ತುಂಬ happy and proud feel, parents also and relation also.
ಪಟ್ಟಣದ ಸೆಂಟ್ರಲ್ಲಿ ಅಥವಾ ನಾ ಕೇಂದ್ರದಲ್ಲಿ ನಳಂದ ವಿದ್ಯಾಮಂದಿರ ಅಂತ ನಮ್ಮ ಒಂದು ಶಾಲೆ ಇದೆ. ಈ ಶಾಲೆಯಲ್ಲಿ ಎಂಟು ವರ್ಷದಿಂದ ಎಸ್ ಎಲ್ ಸಿ ಮಕ್ಕಳು ತೇರ್ಗಡೆ ಹೊರ್ತಾ ಇದ್ದಾರೆ ಅತ್ಯುನ್ನತ ಶ್ರೇಣಿಯಲ್ಲಿ. ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಲ್ಲಿ ಮೂವತ್ತು ಒಂದು ಮಕ್ಕಳು ನಮ್ಮ ಶಾಲೆಯಲ್ಲಿ ಎಸ್ ಎಲ್ ಸಿ ಎಕ್ಸಾಮ್ಗೆ ಕೂತಿದ್ದು, ಇದರಲ್ಲಿ ತೊಂಬತ್ತೊಂದು ಪರ್ಸೆಂಟ್ ಉತ್ತೀರ್ಣರಾಗಿರ್ತಾರೆ. ಆ ಉತ್ತೀರ್ಣರಾದಂಥ ಮಕ್ಕಳಲ್ಲಿ ಜ್ಯೋತಿ ಎ ವಿ ಅನ್ನೋ ಒಂದು ಹುಡುಗಿ ತೊಂಬತ್ತೇಳು ಪರ್ಸೆಂಟು, ಸೊ ಆರುನೂರ ಇಪ್ಪತ್ತೈದಿಗೆ ಆರುನೂರು ಮೂರು ಅಂಕಗಳನ್ನು ಪಡೆದಿರುವಂಥ ಶ್ರೇಣಿಯನ್ನು ಉತ್ತೀರ್ಣರಾಗಿದೆ. ಇದೇ ರೀತಿ ನಮ್ಮ ಶಾಲೆಯ ಡಿಸ್ಟಿಂಕ್ಷನ್ ನಾವು ನೋಡಿದ್ರೆ ಸುಮಾರು ಹನ್ನೆರಡು ಜನ ಡಿಸ್
ಹದಿನೈದು ಹದಿನೈದು ಜನ.
ಹದಿನೈದು ಜನ ಡಿಸ್ಟಿಂಕ್ಷನ್ ಪಡೆದಿದ್ದಾರೆ. ಅದರಲ್ಲಿ ಫಸ್ಟ್ ಕ್ಲಾಸು ಹನ್ನೆರಡು ಜನ, ಸೆಕೆಂಡ್ ಕ್ಲಾಸ್ ನಾಲ್ಕು ಜನ. ಅದರಲ್ಲಿ ಸಬ್ಜೆಕ್ಟ್ ವೈಸ್ ನೋಡಿದ್ರೆ ಇಂಗ್ಲೀಷಲ್ಲಿ ಇಬ್ಬರು ನೂರಕ್ಕೆ ನೂರು, ಹಿಂದಿಯಲ್ಲಿ ನಾಲ್ಕು ಜನ ನೂರಕ್ಕೆ ನೂರು, ಸೋಷಿಯಲ್ ಸೈನ್ಸಲ್ಲಿ ನೂರಕ್ಕೆ ಇಬ್ಬರನ್ನು ಪಡೆದಿದ್ದಾರೆ. ಈ ಒಂದು ಶ್ರೇಣಿಯನ್ನು ನಮ್ಮ ಶಾಲೆ ಪಡೆಯಲು ಶಾಲೆಯ ಆಡಳಿತ ಮಂಡಳಿ, ಶಾಲೆಯ ಅಧ್ಯಾಪಕರ ಒಂದು ವೃಂದ ಏನಿದೆ, ಅಧ್ಯಾಪಕರ ವೃಂದ, ಇವರು ಶ್ರಮವಹಿಸಿ ಮಕ್ಕಳಿಗೆ ಅತಿ ಹೆಚ್ಚಿನ
ಹೋದ್ರೆ.
ರೀತಿಯಲ್ಲಿ ಅವರಿಗೆ ಸ್ಪೆಷಲ್ ಕ್ಲಾಸನ್ನು ಇಟ್ಕೊಂಡು ಅವರ ಮನಸ್ಸಿಗೆ ನಾಟುವ ರೀತಿಯಲ್ಲಿ ಎಜುಕೇಷನನ್ನು ಕೊಟ್ಟು ಈ ಶ್ರೇಣಿ ವರ್ಗಾವಣೆಗೆ ಶ್ರಮಿಸಿದ್ದಾರೆ. ಅವರಿಗೂ ನಮ್ಮ ಈ ಒಂದು ಶಾಲೆಯ ಅಧ್ಯಾಪಕರಿಗೆ, ಆಡಳಿತ ಮಂಡಳಿ ನಾವೆಲ್ಲರೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಾವು ಕೊಟ್ಟಂಥ ಈ ಒಂದು ಏಳಿಗೆಗೆ ಕಾರಣಕರ್ತರು ಪೋಷಕ ಬಂಧುಗಳು. ನಾವು ಯಾವುದೇ ವಿಶೇಷವಾದಂಥ ತರಗತಿ ಅವಲಂಬಿಸಿ ನಡೆಸಿದರೂ ಅದಕ್ಕೆ ಕಾಲಹರಣ ಮಾಡದೆ ಕಾಲಕ್ಕೆ ಸರಿಯಾಗಿ ತಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸಿ ಅವರಿಗೆ ಒಂದು ಶ್ರೇಣಿಗೆ ಆಗೋದಕ್ಕೆ ಅವರು ಕಾರಣಕರ್ತ ಆಗಿರ್ತಾರೆ. ಇಂಥ ಕಾರಣಕರ್ತ ನಡೆದ ಈ ಒಂದು ಶಾಲೆ ಅಭಿವೃದ್ಧಿ ನಡೆಯಲಿ ಅಂತ ಪೋಷಕರಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ.